ನಮಸ್ಕಾರ ಪ್ರಿಯ ಭಕ್ತರೇ, ಇಂದು ನಾವು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರದ ಹತ್ತಿರ ಇರುವ ಪ್ರಸಿದ್ಧ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನದ ಇತಿಹಾಸ, ಮಹತ್ವ ಮತ್ತು ವಿಶೇಷತೆಗಳ ಕುರಿತು ತಿಳಿದುಕೊಳ್ಳೋಣ. ಈ ವಿಡಿಯೋದಲ್ಲಿ ನಾವು ಇವತ್ತು ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನ ತೋರಿಸ್ತಿದೀವಿ. ಈ ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರವು ಕರ್ನಾಟಕದ ಪ್ರಸಿದ್ಧ ಕ್ಷೇತ್ರವಾಗಿದ್ದು, ಇಲ್ಲಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿದರೆ ಸರ್ಪದೋಷ, ಕುಜದೋಷ, ಸಂತಾನ ಹಿಂಡಿನ ಸಮಸ್ಯೆಗಳು ಪರಿಹಾರವಾಗುತ್ತವೆ ಎಂದು ನಂಬಲಾಗಿದೆ. ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನವು ಸುಬ್ರಹ್ಮಣ್ಯ ಮತ್ತು ಲಕ್ಷ್ಮೀ ನರಸಿಂಹ ದೇವರಿಗೆ ಸಮರ್ಪಿತವಾದ ದೇವಾಲಯವಾಗಿದೆ. ಸುಬ್ರಹ್ಮಣ್ಯ ದೇವರು ಶಿವ ಮತ್ತು ಪಾರ್ವತಿಯ ಹಿರಿಯ ಮಗ. ಸುಬ್ರಹ್ಮಣ್ಯನನ್ನು ಹಾವುಗಳ ಅಧಿಪತಿ ಎಂದು ಪರಿಗಣಿಸಲಾಗುತ್ತದೆ. ಇಲ್ಲಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ವಿಗ್ರಹವು ಸ್ವಯಂ ಹುಟ್ಟಿಕೊಂಡಿದೆ ಎಂದು ನಂಬಲಾಗಿದೆ. ಇದು ಬೆಂಗಳೂರಿಂದ ಸುಮಾರು ಅರವತ್ತು ಕಿಲೋಮೀಟರ್ ದೂರದಲ್ಲಿದೆ. ದೊಡ್ಡಬಳ್ಳಾಪುರದಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿದೆ. ಈ ಥರ ವಿಶೇಷವಾದ ಸುಬ್ರಹ್ಮಣ್ಯ ದೇವಸ್ಥಾನ ಕರ್ನಾಟಕದಲ್ಲಿ ಮೂರು ಕಡೆ ಇದೆ. ಮೊದಲಿಗೆ ಆದಿಸುಬ್ರಹ್ಮಣ್ಯ ಸ್ವಾಮಿ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ನೆಲೆಸಿದ್ದಾರೆ. ಎರಡನೆಯದಾಗಿ ಮಧ್ಯ ಸುಬ್ರಹ್ಮಣ್ಯ ಸ್ವಾಮಿ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ನೆಲೆಸಿದ್ದಾರೆ ಮತ್ತು ಅಂತ್ಯ ಸುಬ್ರಹ್ಮಣ್ಯ ಸ್ವಾಮಿ ನಾಗಲಮಡಕ, ತುಮಕೂರು ಜಿಲ್ಲೆ ಪಾವಗಡದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ನೆಲೆಸಿದ್ದಾರೆ. ನರಸಿಂಹದೇವರು ಮತ್ತು ಸುಬ್ರಹ್ಮಣ್ಯ ದೇವರು ಇಲ್ಲಿ ಒಂದು ವಿಗ್ರಹದ ಮೇಲೆ ಸ್ವಯಂ ಪ್ರಕಟಗೊಂಡಿದ್ದಾರೆ. ಇಲ್ಲಿ ನರಸಿಂಹದೇವರು ಪಶ್ಚಿಮಕ್ಕೆ ಮತ್ತು ಸುಬ್ರಹ್ಮಣ್ಯ ದೇವರು ಪೂರ್ವಕ್ಕೆ ಮುಖ ಮಾಡಿದ್ದಾರೆ. ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿರುವ ದೇವತೆಗಳು ವಿಗ್ರಹಗಳು ಸ್ವಯಂಭೂ ಎಂದು ನಂಬಲಾಗಿದೆ ಮತ್ತು ಆದ್ದರಿಂದ ಸುಬ್ರಹ್ಮಣ್ಯ ದೇವರ ನಾಗಾವತಾರವನ್ನು ಹೆಚ್ಚಾಗಿ ಇಲ್ಲಿ ಕಾಣಬಹುದು. ಸರ್ಪದೋಷಗಳನ್ನು ಹೊಂದಿರುವ ಜನರು ಪ್ರಾರ್ಥನೆ ಮತ್ತು ಹರಕೆ ಶುಲ್ಕವನ್ನು ಸಲ್ಲಿಸಿದ ನಂತರ ಭಗವಂತನ ಆಶೀರ್ವಾದವನ್ನು ಪಡೆಯಲು ಇಲ್ಲಿಗೆ ಬರುತ್ತಾರೆ. ಅನೇಕ ಮಕ್ಕಳಿಲ್ಲದ ದಂಪತಿಗಳು ತಮ್ಮ ಮಕ್ಕಳ ಆಸೆಯನ್ನು ಪೂರೈಸಲು ದೇವಾಲಯಕ್ಕೆ ಭೇಟಿ ನೀಡುತ್ತಿದ್ದಾರೆ. ಘಾಟಿ ಎಂಬ ಪದವು ಸಂಸ್ಕೃತದಿಂದ ಬಂದಿದೆ. ಇದರ ಅರ್ಥ ಮಡಕೆ. ಹಾವಿನ ಹೆಡೆಯು ಇಲ್ಲಿ ಮಡಕೆಯನ್ನು ಹೋಲುತ್ತದೆ. ಸುಬ್ರಹ್ಮಣ್ಯ ದೇವರು ಘಟಿಕಾಸುರನನ್ನು ಕೊಂದ ಸ್ಥಳ ಎಂದ ನಂಬಿಕೆಯೂ ಇದೆ. ಈ ದೇವಾಲಯ ತೆಗೆಯುವ ಸಮಯ ಪ್ರಾತಃಕಾಲ ಆರು ಗಂಟೆಗೆ. ಇಲ್ಲಿ ಪ್ರತಿದಿನ ಸ್ವಾಮಿಗೆ ಅಭಿಷೇಕ ಬೆಳಗ್ಗೆ ಎಂಟು ಮೂವತ್ತಕ್ಕೆ ಮತ್ತು ಮಹಾಮಂಗಳಾರತಿ ಬೆಳಗ್ಗೆ ಹತ್ತು ಮೂವತ್ತಕ್ಕೆ, ರಾತ್ರಿ ಮಹಾಮಂಗಳಾರತಿ ಎಂಟು ಮೂವತ್ತರ ನಂತರ ದೇವಾಲಯ ಮುಚ್ಚಲಾಗುತ್ತದೆ. ಈ ದೇವಾಲಯದಲ್ಲಿ ವಿಶೇಷವಾದುದೆಂದರೆ ಪ್ರಮುಖ ದೇವತೆ ಸುಬ್ರಹ್ಮಣ್ಯ ಸ್ವಾಮಿ ಜೊತೆಗೆ ನರಸಿಂಹಸ್ವಾಮಿಯ ವಿಗ್ರಹವೂ ಇದ್ದು ಇಬ್ಬರನ್ನೂ ಒಟ್ಟಿಗೆ ಪೂಜಿಸಲಾಗುತ್ತದೆ. ಪೌರಾಣಿಕ ಕಥೆಗಳ ಪ್ರಕಾರ ಈ ವಿಗ್ರಹಗಳು ಭೂಮಿಯಿಂದ ಸ್ವಯಂಭುವಾಗಿ ಉದ್ಭವಿಸಿರುವವು ಎಂದು ನಂಬಿಕೆಯಿದೆ. ಈ ದೇವಾಲಯದಲ್ಲಿ ದಕ್ಷಿಣ ಭಾರತದ ಪ್ರಮುಖ ಕೆತ್ತು ಪೂಜಾ ಕೇಂದ್ರವಲ್ಲದೆ ವಿಶೇಷವಾಗಿ ಬ್ರಹ್ಮರಥೋತ್ಸವದ ದಿನ ಪುಷ್ಯಶುದ್ಧ ಷಷ್ಠಿಗೆ ವಿಶೇಷ ಪೂಜೆಗಳನ್ನು ನಡೆಸಲಾಗುತ್ತದೆ. ಇಲ್ಲದೆ ನರಸಿಂಹ ಜಯಂತಿ ಕೂಡ ಇಲ್ಲಿ ಭಕ್ತಿಪೂರ್ವಕವಾಗಿ ಆಚರಿಸಲಾಗುತ್ತದೆ. ಈ ದೇವಾಲಯದ ಇತಿಹಾಸ ನೋಡದಾದ್ರೆ ಘಾಟಿ ಸುಬ್ರಹ್ಮಣ್ಯ ದೇವಾಲಯಕ್ಕೆ ಆರುನೂರು ವರ್ಷಕ್ಕಿಂತ ಹೆಚ್ಚು ದಾಖಲಾಗಿರುವ ಇತಿಹಾಸವಿದೆ. ಮೊದಲು ಈ ದೇವಸ್ಥಾನವನ್ನು ಬಳ್ಳಾರಿ ಭಾಗವನ್ನು ಆಳುತ್ತಿದ್ದ ಸಂಡೂರಿನ ಘೋರಪಡೆ ರಾಜವಂಶದವರು ಅಭಿವೃದ್ಧಿಪಡಿಸಿದರು. ಇಲ್ಲಿ ಪ್ರತಿ ವರ್ಷ ಡಿಸೆಂಬರ್ ತಿಂಗಳಲ್ಲಿ ಇಲ್ಲಿ ನಡೆಯುವ ಹಸುಕರುಗಳ ಜಾತ್ರೆ ಬಹಳ ಪ್ರಸಿದ್ಧವಾಗಿದೆ. ಇದಕ್ಕೆ ತಮಿಳುನಾಡು, ಆಂಧ್ರಪ್ರದೇಶ್, ಕೇರಳ, ಮಹಾರಾಷ್ಟ್ರ ಹಾಗೂ ಕರ್ನಾಟಕದ ವಿವಿಧ ಭಾಗಗಳಿಂದ ರೈತರು ತಮ್ಮ ಹಸು, ಕರು, ಎಮ್ಮೆ, ಮೇಕೆಗಳು ಸೇರಿದಂತೆ ಹತ್ತು ಸಾವಿರಕ್ಕೂ ಹೆಚ್ಚು ಪ್ರಾಣಿಗಳನ್ನು ತರಲು ಬರುತ್ತಾರೆ. ಈ ದೇವಾಲಯದ ವಿಶೇಷತೆಗಳು ನೋಡದಾದ್ರೆ, ಒಂದು, ಸುಬ್ರಹ್ಮಣ್ಯ ಸ್ವಾಮಿಯ ವಿಗ್ರಹವು ಏಳು ತಲೆಗಳ ನಾಗದೇವತೆಯೊಂದಿಗೆ ಶಿಲೆಯಲ್ಲಿ ಕೆತ್ತಲ್ಪಟ್ಟುದ್ದು. ಇದು ಸಹ ಭೂಮಿಯಿಂದ ಸ್ವಯಂಭುವಾಗಿ ಹೊರಬಂದಿದೆ ಎಂಬ ನಂಬಿಕೆ ಇದೆ. ಎರಡು, ಶಿಲೆಯ ಹಿಂಭಾಗದಲ್ಲಿ ನರಸಿಂಹಸ್ವಾಮಿಯ ವಿಗ್ರಹ ಇದೆ. ಇದಕ್ಕೆ ಪೂಜೆ ಸಲ್ಲಿಸಲು ಹಿಮ್ಮುಖದ ಕಡೆ ಒಂದು ದೊಡ್ಡ ಕನ್ನಡಕವನ್ನು ಇಡಲಾಗಿದೆ. ಇದರಿಂದ ಭಕ್ತರು ಇಬ್ಬರ ದರ್ಶನವನ್ನು ಒಟ್ಟಿಗೆ ಪಡೆಯಬಹುದು. ಮೂರು, ಸುಬ್ರಹ್ಮಣ್ಯ ಸ್ವಾಮಿ ಪೂರ್ವಮುಖಿಯಾಗಿದ್ದರೆ ನರಸಿಂಹಸ್ವಾಮಿ ಪಶ್ಚಿಮಮುಖಿಯಾಗಿ ನೆಲೆಸಿದ್ದಾರೆ. ಭಕ್ತರಲ್ಲಿ ನಂಬಿಕೆಯಿದೆ, ಸಂತಾನ ಇಲ್ಲದ ದಂಪತಿಗಳು ಇಲ್ಲಿಗೆ ಹರಕೆ ಹಾಕಿದರೆ ಮಕ್ಕಳ ಪೋಷಣೆಯ ಭಾಗ್ಯ ದೊರೆಯುತ್ತದೆ. ಸರ್ಪದೋಷ ನಿವಾರಣೆ, ಸಂತಾನ ಭಾಗ್ಯ, ದೋಷ ಪರಿಹಾರ ಹಾಗೂ ಮನಸ್ಸಿಗೆ ಶಾಂತಿ ಸಿಗುತ್ತದೆ ಎಂದು ಭಕ್ತರು ನಂಬುತ್ತಾರೆ. ಇಲ್ಲಿ ಬರುವ ಭಕ್ತರಿಗೆ ವಿಶೇಷವಾಗಿ ನಿತ್ಯ ಪೂಜೆ, ನಾಗ ಪ್ರತಿಷ್ಠಾಪನೆ, ಸರ್ಪದೋಷ ನಿವಾರಣೆಗೆ ಕಾವೇರಿ ಪುಷ್ಪದೊಂದಿಗೆ ವಿಶೇಷ ಅರ್ಚನೆ ಮಾಡುತ್ತಾರೆ. ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಭೇಟಿ ನೀಡಿದರೆ ಸರ್ಪದೋಷ ನಿವಾರಣೆ, ಸಂತಾನ ಭಾಗ್ಯ, ದೋಷ ಪರಿಹಾರ ಹಾಗೂ ಮನಸ್ಸಿಗೆ ಶಾಂತಿ ಸಿಗುತ್ತದೆ ಎಂದು ಭಕ್ತರು ನಂಬುತ್ತಾರೆ. ಘಾಟಿ ಸುಬ್ರಹ್ಮಣ್ಯದ ಈ ಬನ್ನಿ ಮಂಟಪಕ್ಕೆ ಸುಮಾರು ನಾನ್ನೂರು ವರ್ಷಗಳ ಇತಿಹಾಸವಿದೆ. ವಿಜಯದಶಮಿಯಂದು ಇಲ್ಲಿ ಉಯ್ಯಾಲೆ ಸೇವೆ, ಭಜಂತ್ರಿ ಸೇವೆಗಳು ನಡೆಸಲಾಗುತ್ತಿದ್ದು, ಇದು ಭಕ್ತರ ಆಕರ್ಷಣೆಯ ಕೇಂದ್ರವಾಗಿದೆ. ಘೋರ್ಪಡೆ ವಂಶಸ್ಥರು ಇದನ್ನು ಕಟ್ಟಿಸಿದ್ದು, ಇದನ್ನು ಸಾಧು ಮಂಟಪ ಎಂದು ಕರೆಯುತ್ತಾರೆ. ಈ ಮಂಟಪವು ದೇವಾಲಯದ ಪೂರ್ವದ ಕಡೆ ಮುಖ್ಯ ಮುಂಭಾಗದಿಂದ ಗೋಚರಿಸುತ್ತದೆ.
ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ ನಾಗರಕಲ್ಲು, ಇದಕ್ಕೂ ಕೂಡ ದಿನ ಪೂಜೆ ಮಾಡಿ ಹಾಲೆರೆದು ಹೋಗ್ತಾರೆ. ಕೆಲವ್ರಿಗೆ ಏನಾದರೂ ದೋಷ ಪರಿಹಾರಕ್ಕೆ ಆಶ್ಲೇಷ ಪೂಜೆ ಮಾಡುವವರಿದ್ದರೆ ಪ್ರತಿ ತಿಂಗಳು ಆಶ್ಲೇಷ ನಕ್ಷತ್ರ ದಿನ ಪೂಜೆ ಕೂಡ ಮಾಡ್ತಾರೆ. ಅದಕ್ಕೆ ಒಂದು ಐನೂರು ರೂಪಾಯಿಯಷ್ಟು ಚಾರ್ಜ್ ಮಾಡ್ತಾರೆ. ಇನ್ನು ಸರ್ಪದೋಷ, ಸರ್ಪ ಸಂಸ್ಕಾರ ಏನಾದರೂ ಮಾಡ್ಬ ಮಾಡುವಂಥರಿದ್ದರೆ ಪ್ರತಿ ತಿಂಗಳಲ್ಲಿ ಶುದ್ಧ ಪಂಚಮಿ ದಿನ ಇಲ್ಲಿ ಪೂಜೆ ಸಹ ಮಾಡ್ತಾರೆ. ಅದಕ್ಕೂ ಕೂಡ ಸ್ವಲ್ಪ ಚಾರ್ಜ್ ಅಂತ ಮಾಡ್ತಾರೆ. ಇನ್ನು ನಾಗ ಪ್ರತಿಷ್ಠಾಪನೆ ಯಾರು ಮಾಡಿಸೋರಿದ್ರೆ, ಹರಕೆ ಮಾಡ್ಕೊಂಡಿದ್ರೆ ಪ್ರತಿ ಸೋಮವಾರ ದಿನ ಬೆಳಗ್ಗೆ ಇಲ್ಲಿ ನಾಗ ಪ್ರತಿಷ್ಠಾಪನೆ ಮಾಡಿಸಲಾಗುತ್ತೆ. ನಿಮ್ಗೆ ಇನ್ನೂ ಹೆಚ್ಚಿನ ಏನಾದರೂ ಎನ್ಕ್ವೈರಿ ಮಾಡಬೇಕು ಅಂತಂದರೆ ಈ ದೇವಸ್ಥಾನದೊಳಗೆ ಆಫೀಸ್ ಇರುತ್ತೆ, ಬಂದು ಎನ್ಕ್ವೈರಿ ಮಾಡ್ಬೋದು. ಇಲ್ಲ ನೀವು ಮುಂಚೆನೇ ಅಡ್ವಾನ್ಸ್ ಬುಕ್ಕಿಂಗ್ ಸಹ ಮಾಡಿ ಇಲ್ಲಿ ಪೂಜೆ ಮಾಡಿಸ್ಬೋದು. ಇಲ್ಲಿಗೆ ಬರೋರು ಸರ್ಪದೋಷ ನಿವಾರಣೆ, ಸಂತಾನ ಭಾಗ್ಯ, ದೋಷ ಪರಿಹಾರ ಮತ್ತು ಮನಸ್ಸಿಗೆ ಶಾಂತಿ ಸಿಗುತ್ತೆ ಅಂತ ಇಲ್ಲಿ ಭಕ್ತರು ನಂಬಿದ್ದಾರೆ. ಇಲ್ಲಿ ಬರುವ ಭಕ್ತರಿಗೆ ವಿಶೇಷವಾಗಿ ನಿತ್ಯ ಪೂಜೆ, ನಾಗ ಪ್ರತಿಷ್ಠಾಪನೆ, ಸರ್ಪದೋಷ ನಿವಾರಣೆ, ಕಾವೇರಿ ಪುಷ್ಪದೊಂದಿಗೆ ವಿಶೇಷ ಅರ್ಚನೆಯೂ ಸಹ ಮಾಡ್ತಾರೆ. ಸಂತಾನ ಇಲ್ಲದ ದಂಪತಿಗಳು ಬಂದು ಇಲ್ಲಿ ಹರಕೆ ಕಟ್ಕೊಂಡ್ರೆ ಮಕ್ಕಳ ಭಾಗ್ಯ ಸಹ ದೊರೆಯುತ್ತೆ. ಇನ್ನು ಇಲ್ಲಿ ನಾಗರಹಾವುಗಳ ಪ್ರತಿಮೆಯನ್ನು ಪ್ರತಿಷ್ಠಾಪಿಸುವ ಪರಂಪರೆ ಸಹ ಇದೆ. ಆದ್ರಿಂದ ಈ ದೇವಸ್ಥಾನದ ಸುತ್ತಲೂ ಸಾವಿರಾರು ನಾಗದೇವತೆಗಳ ವಿಗ್ರಹಗಳು ಪಕ್ಕ ಪಕ್ಕದಲ್ಲೇ ಕಾಣ್ತವೆ.
ಇಲ್ಲಿ ಪ್ರತಿದಿನವೂ ಅನ್ನ ಸಂತರ್ಪಣೆ ನಡೆಯುತ್ತೆ. ಇಲ್ಲಿ ವೆಹಿಕಲ್ಗಳು ನಿಲ್ಸೋದಕ್ಕೂ ವಿಶಾಲವಾದ ಪಾರ್ಕಿಂಗ್ ಸಹ ವ್ಯವಸ್ಥೆ ಇದೆ ಇಲ್ಲಿ.